ಮಗುಗೆ ಹಲ್ಲು ಬಂದಿದೆ, ಹಲ್ಲು ಬರ್ತಾ ಇದೆ ಅಂತ ನೀಮ್ದು ಯಾವುದೋ ಸ್ಪೆಷಲ್ ವೆಪನ್ ಕೊಟ್ಟಿದ್ದಾರೆ ಇವರಿಗೆ. ಇದು ಕೊಡಬೇಕಂತೆ, ಇದು ಇಮ್ಯುನಿಟಿ ಚೆನ್ನಾಗಿ ಬಿಲ್ಡ್ ಆಗತ್ತಂತೆ, ಹಲ್ಲು ದೊಡ್ಡದಾಗಿ ಹಿಂಗೆ ಎಲಿಫೆಂಟ್ ಥರ ಹಿಂಗೆ ಬರತ್ತಂತ ಹೇಳ್ತಿದಾರಂತೆ. Teething is a natural process. ಹಲ್ಲು ಎಲ್ಲ ಮಕ್ಕಳಿಗೂ ಬರುತ್ತೆ, ಬರಲೇಬೇಕು. ಇಲ್ಲ ಸರ್, ಎಲ್ಲ ಬಾಯಿಗೆ ಹಾಕ್ತಾಳೆ, ಹಾಕ್ಲಿ, ಅದು ಹ್ಯಾಬಿಟು. ಬಟ್ ನೀವಾಗೆ ಸಪ್ರೇಟಾಗಿ ಟೀಥರ್ಸ್ ಅಂತ ಇದು ನೀಮ್ ಕಡ್ಡಿನೋ ಸಿಲಿಕಾನ್ ಏನಾದ್ರು ಪ್ರಾಡಕ್ಟ್ಸ್ ಕೊಟ್ಟರೆ ಇದು 20 ಸಲ ಕೆಳಗಡೆ ಬೀಳುತ್ತೆ. She will throw it here and there, contaminate ಆಗುತ್ತೆ. ಇದನ್ನು ಹೇಗೆ ಕ್ಲೀನ್ ಮಾಡ್ತೀರಾ? ಇಲ್ಲ ಸರ್, ನಾವು ಬಿಸಿನೀರಲ್ಲಿ ಹಾಕಿ ಬಾಯ್ಲ್ ಮಾಡ್ತೀವಿ. ಯಾವಾಗ ಮಾಡ್ತೀರಾ? ಒನ್ಸ್ ಇನ್ ಎ ಡೇ ಮಾಡ್ತೀರಾ. ಬಾಕಿ 24 ಗಂಟೆಯಲ್ಲಿ ಎಷ್ಟು ಸಲ ಕೆಳಗೆ ಬೀಳುತ್ತೆ? So teething is a natural process. ಹಲ್ ಬರುತ್ತೆ, ಬರಲೇಬೇಕು. ಅದಕ್ಕೇನು ಮೆಡಿಸಿನ್ ಕೊಡಬಾರ್ದು, ಕಚ್ಚಕ್ಕೇನು ಕೊಡಬಾರ್ದು. ಎಸ್, ತಣ್ಣೀರು ಬಟ್ಟೆಯಲ್ಲಿ ಕಾಟನ್ ಹಾಕಿ ಸ್ವಲ್ಪ ನೀವು ಗಮ್ಸ್ಗೆ ಮಸಾಜ್ ಮಾಡ್ಬೋದು. ತುಂಬ ನೋವು ಇರೋ ಮಕ್ಕಳಿಗೆ, ಎಕ್ಸೆಸಿವ್ ಕ್ರೈಂಗ್, ಪೇನ್ಫುಲ್ ಗಮ್ಸ್ ಇದ್ದಾಗ that might help give some relief. Otherwise specifically ಟೀಥರ್ಸು, ಸಿಲಿಕಾನ್ದು, ಪ್ಲಾಸ್ಟಿಕ್ದು, ನೀಮ್ದು, ಸ್ಯಾಂಡಲ್ವುಡ್ದು, ಟೀಕ್ ವುಡ್ದು ಅದೆಲ್ಲ ಮಾಡಬೇಡಿ. It's not required. So ಇದು ನ್ಯಾಚುರಲ್ ಪ್ರಾಸೆಸ್, ನ್ಯಾಚುರಲ್ ಆಗಿ ಇರಲಿ. ಹೈಜೀನ್ ಮೇಂಟೈನ್ ಮಾಡಿ. ಅಕ್ಕಪಕ್ಕ ಎಲ್ಲ ಬಾಯಿ ಹಾಕ್ತಾರೆ, ಸ್ವಲ್ಪ ಹೈಜೀನ್ ಮೇಂಟೈನ್ ನೋಡಿ. ಇಲ್ಲಿ ನೋಡಿ, ಟೀತಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಡೆಮೋ ಕೊಡ್ತಾರೆ ಇಲ್ಲಿ ನೋಡಿ. ಮೇಡಮ್, ಇದು ಬಾಯಿಗೆ ಹಾಕ್ಬಾರ್ದು. ಟೀತಿಂಗಿಗೆ ಏನು ಮಾಡಬಾರ್ದು ಬಾಯಿಗೆ. ಇದು ಸಿಗಲ್ಲ ನಿಮ್ಗೆ ಇವತ್ತಿಂದ. ಇದು ನನಗೆ ಚೆನ್ನಾಗಿದೆ ನಿಮ್ಮದು. ಇದು ಡಂಬೆಲ್ ಥರ ಇದೆ, ಬಾಡಿ ಬಿಲ್ಡಿಂಗ್. ನಿಂಗೆ ಬೇಕಾ? ಬಟ್ ಬಾಯಿಗೆ ಹಾಕ್ಬಾರ್ದು. ಓಕೆ, ಬಾಯ್ ಬಾಯ್ ಬಾಯ್. <laughs>